ಎಲ್ರಿಗೂ ವಯನಾಡಿಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನಮ್ಮ ಫಸ್ಟ್ ಟ್ರಿಪ್ ಎಲ್ಲಿಗಂದ್ರೆ ಎಡಕಲ್ಲು ಕೇವ್ಸ್. ಸಂಗೀತ ಆಹಾ ಓಹೋ.
ಸಂತೋಷ ಸಂಗೀತ.
ಈ ಯೂನಿಟ್ ಕಾರ್ಡ್ ಅಲ್ಪ ಆಮ್ಲೆಟ್ ನಾ ಬೇಡ ಆಮ್ಲೆಟ್.
ಏಳು ಪ್ಲೇಟ್.
ನೋಡಿ, ಅವಳೊಬ್ಳು ಇವತ್ತು ಉಪವಾಸ ಅಂತ ಎಂಟ್ರಿ ಆಗ್ತಾ ಇದೀವಿ ಈಗ ಎಡಕಲ್ ಕೇವ್ಸಿಗೆ. ಸೊ ಇಲ್ಲೆಲ್ಲರಿಗೂ ಚಿಪ್ಸ್ ಕೊಡ್ತಾ ಇದ್ದಾರೆ ಸ್ಯಾಂಪಲ್ಗೆ. ಹೌದು, ಸೂಪರ್. ನಂಗೊಂದು ಸುಸ್ತಾಯ್ತು ಅಂದ್ರೆ ಅಪ್ಪಾಜಿ, ಆದ್ರೂ ಹೋಗ್ಲೇಬೇಕು, ಕೇವ್ ನೋಡ್ಲೇಬೇಕು. ಎಡಕಲ್ ಕೇವ್. ಇಲ್ಲಿ ನೋಡಿ, ಒಂದು ಗ್ರೂಪ್ನವರು ಒಂದೇ ತರ ಕಲರ್ ಹಾಕೊಂಡಿದ್ದಾರೆ, ಪಿಂಕ್ ಕಲರ್ ಕ್ಯಾಪ್ ಈಗ. ನೋಡಿ, ಇದೆ ಟಿಕೆಟು. ಸೊ ಒಬ್ಬರಿಗೆ 50 ರೂಪಾಯಿ. ಸೊ ನಾವು ಒಟ್ಟು 7 ಜನ ಇದೀವಿ, 350 ರೂಪಾಯಿ. ಹೋಗುವ ಬನ್ನಿ. ಡೌನ್ ಯಾವ ರೀತಿ ಇದೆ. ಸೊ ಆ ಡೌನಿಂದ ಹತ್ಕೊಂಡು ಹೀಗೆ ಬಂದು ಎಲ್ರಿಗೂ ವಯನಾಡಿಗೆ ಸ್ವಾಗತವನ್ನು ಹೇಳ್ತಾ ಇವತ್ತಿನ ನಮ್ಮ ಫಸ್ಟ್ ಟ್ರಿಪ್ ಎಲ್ಲಿಗಂದ್ರೆ ಎಡಕಲ್ಲು ಕೇವ್ಸ್. ಎಡಕಲ್ಲು ಅಂದ್ರೂ ಕೂಡ ನಮ್ಗೆ ನೆನಪಾಪುದ ಜಯಂತಿ ಮತ್ತು ಚಂದ್ರಶೇಖರ್ ಅವರ ಅಭಿನಯದ ಎಸ್.ಆರ್. ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾ. ನಿಜ, ಈ ಸಿನಿಮಾ ಶೂಟಿಂಗ್ ಆಗಿರೋದು ಇದೇ ಲೊಕೇಶನಲ್ಲಿ. ನಾನು ಫಸ್ಟ್ ಅಂದ್ಕೊಂಡಿರಲಿಲ್ಲ ಈ ಸಿನಿಮಾ ಇಲ್ಲಿ ಶೂಟಿಂಗ್ ಆಗಿದ್ದು ಅಂತ. ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಇದರಲ್ಲಿ ಬರುವಂಥ ಒಂದು ಸಾಂಗ್ ಸಂತೋಷ ಆಹಾ ಓಹೋ ಸಂಗೀತ ಆಹಾ ಓಹೋ.
ಸಂತೋಷ ಸಂಗೀತ ಓಹೋ ಓಹೋ, ರಸಮಯ ಸಂತೋಷ ಸುಖಮಯ ಸಂಗೀತ, ಹೊಸ ಹೊಸ ಭಾವ ತುಂಬಿ ನಸು ನಗೆ ಹೊಮ್ಮಿ ಚಿಮ್ಮಿ ಮೈ ತುಂಬಿದೆ.
ಈ ಒಂದು ಶೂಟಿಂಗು ಇದೇ ಪ್ಲೇಸಲ್ಲಿ ಆಗಿರುವಂಥದ್ದು. ಸೊ ಅಲ್ಲಿಗೆ ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ ಹೋಗೋಣ.
ಇವಾಗ ಹೋಟ್ಲಿಗೆ ಹೋಗ್ತಾ ಇದೀವಿ. ಹೊಟ್ಟೆಗೆ ಏನಾದರೂ ಹಾಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮತ್ತೆ ಮುಂದೆ ಹೋಗೋದು.
ತೊಟ್ಟೆ ಉಲೆ.
ಅದೇ ಅದೇ.
Edakkal Caves holidays all Mondays.
All Mondays Republic Day.
ಅಲ್ಲದ ಅಲ್ಪ ನೀರು ಪೂರ ಉಂಟು ಎಲ್ಲ.
ಅದೇ, ಮಳೆ ಬಂದ್ರೆ ಚೆನ್ನಾಗಾಗತ್ತೆ.
ಮಿಸ್ ಪಂತು.
ಬಣ್ಣ ಬರ್ತದೆ.
ಏ ಹೋಟೆಲ್ ಇಜ್ಜ?
ಇತ್ತು 5 ಕಿಲೋಮೀಟರ್ ಮಿತ್ತ ಮಿತ್ತ.
ಆಗುದಿಲ್ಲ ಹೊಟ್ಟೆಗೆ.
ಈ ರೇಟ್ ಕಾರ್ಡ್ ಕುಲ್ಲು.
ಏ
ಏ ಫಸ್ಟ್ ತಿನ್ಕ.
ಇಲ್ಲ, ಎಡಕಲ್ಲಿಗೆ ಹೋಗಿ ಬಂದು ಮತ್ತೆ ತಿನ್ನೋದು.
ಏ ಆಗುದಿಲ್ಲವ ನಮ್ಗೆ ನಡಿಲಿಕ್ಕೆ, ತಿನ್ನದು ಸತ್ಯ ಹಸಿವು ಆಗ್ತದೆ.
ಕಾರಲ್ಲಿ ಕೂತ್.
ನೀವೆಂತ ನಮಗೆ ಫಸ್ಟ್ ಹೊಟ್ಟೆಗೆ ಹಾಕಿಸಿ ಎಡಕಲ್ಲಿ ಹೋಟೆಲ್.
ನೆಕ್ಸ್ಟ್ ಅಲ್ಪ ಆಮ್ಲೆಟ್ ನ ಬ್ರೆಡ್ ಆಮ್ಲೆಟ್.
ಏ 100 ಮೀಟರ್ಸ್ ರೆಸ್ಟೋರೆಂಟ್ ಮುಂದೆ.
ಪಟ್ಟಿಚ್ಚಿದ್ದಾರೆ ಮೋನೆ.
ಎಡಕಲ್ ಕಾಟೇಜ್ ಉಂಡೆ ನೆಟ ಕಾಟೇಜ್
ಓಹೋ ಹೋ ಹೋ.
ಫಾರೆಸ್ಟ್.
ಹಾ?
ಒಂದು ಎಡಕಲ್ ಅಂದ ಮಧು.
ಕೇಳು ಅವ್ರ ಹತ್ರ.
ಕ್ಯಾಶ್ ಹೋಟೆಲ್ ಉಂಡಾಗೇನು ಬೇಜಾನ್ ಎಡಕಲ್ ಮಿತ್.
ಎತ್ರ? ಹಾ ಸರಿ. ಪಾರ್ಕಿಂಗ್ ಸ್ಪೇಸ್ ಐನ ಆಚೆ.
Christian Life Chocolate Factory, Edakkal Cave, parking number 56. ಇಲ್ಲಿ ಪಾರ್ಕಿಂಗ್ ಚಾರ್ಜ್ ಪೇ ಮಾಡಬೇಕು.
മൂന്ന് കൊടുക്കാം, മൂന്നില് ഹോട്ടൽ ഉണ്ടല്ലോ.
നല്ല ಹೋಟೆಲ್.
ഗോപിയേട്ടന്റെ അല്ലേ?
ಬ್ರೇಕ್ಫಾಸ್ಟ್.
100 ರೂಪಾಯಿ, 50 ರೂಪಾಯಿ.
50. 50.
ಕೊರ್ಲೆ ಓ ಇತ್ತನ.
50 ರೂಪಾಯಿ ಪಾರ್ಕಿಂಗ್ ಚಾರ್ಜು. ಪಾರ್ಕಿಂಗ್ ನಂಬರ್ 5 ನಮಗೆ, ಯಾಕಂದ್ರೆ ಹೋಟ್ಲ್ ಬೇಕು, ರೆಸ್ಟೋರೆಂಟು.
ನೋಡಿ ರೇಟ್.
50.
ಇದು ನೋಡಿ ರೆಸ್ಟೋರೆಂಟು, ಕೆಫೆ, ಕಾಟೇಜ್ ಪಾರ್ಕಿಂಗ್ ಇದೆ, ಟ್ರಾವೆಲ್.
ನೆಟ್ ನಂಬರ್.
I number ಬಂದೆ.
ಇಲ್ಲಿ ಕಾಸ್ಟ್ಲಿ ಇರ್ಬೋದಾ?
ಹೋಟೆಲ್ ಪಿಕ್ಯೂಟ.
ಏ ಅವ್ರು ಕೊಟ್ಟಿದ್ದು ಫಸ್ಟ್ ಯಾವ್ದು ನಂಬರ್ ನಮಗೆ?
ನಮಗೆ ಫಸ್ಟ್ 3 ಕೊಟ್ಟಿದ್ರು, ಮತ್ತೆ 5. ಇದು ಹೋಟೆಲ್ ಒಂದು ಇದೆ, ಒಳ್ಳೆ ಇದೆ. ಒಂದು 5 ಪಾರ್ಕಿಂಗ್ 5.
ಅವರೆಲ್ಲ ವ್ಲಾಗರ್ಸ್. ಇವರು ಶಾಪಿಂಗ್ ಸ್ಟಾರ್ಟ್ ಆಗ್ತದೆ. ಸೊ ಇವತ್ತಿನ ನಮ್ಮ ಹೊಟ್ಟೆಗೆ ಊಟ ಇಲ್ಲೇ. ನೋಡಿ, ಇದೇ ಹೋಟೆಲಲ್ಲಿ ಇವತ್ತು ನಮ್ಮ ಊಟ ತಿಂಡಿ ಎಲ್ಲ.
ಸಿಂಗಲ್ ಪಳಂಪುರಿ.
ಇಲ್ಲಿ ಫುಡ್ ಆರ್ಡರ್ ಮಾಡ್ಲಿಕ್ಕೆ
ಮಿತ್ತುಂಡು ಮಿತ್ತುಂಡು.
ತೂದು ಬರ್ತೇನೆ, ತೂದು ಬರ್ತೇನೆ.
ಏಳು ಏಳು ಪ್ಲೇಟ್ ಪರೋಟ.
ಮೂರು ಪ್ಲೇಟ್ ಎಗ್ ಕರಿ.
ಅಲ್ಲ ಅಲ್ಲ ಅಲ್ಲ,
ಮಂಗ ಐದು ಬತ್ತು.
ನಿಕ್ಕು ಬುಕ್ ಯಾಕೆ ನಿಂದೆ?
ಮಸಾಲೆ ದೋಸೆ.
ಅಂದಾಜು ಕೊಡು.
ചേച്ചಿ ನೋಡಿ ചേച്ചಿ, ಆರು ಪರೋಟ.
ಪರೋಟ ವಿತ್ ಮೊಟ್ಟೆ ಕರಿ.
ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಳ್ಳಿ ತನಗೆ ಬಂದು.
ನೋಡಿ, ಅವಳೊಬ್ಳು ಇವತ್ತು ಉಪವಾಸ ಅಂತೆ, ಏನು ತಿಂತ ಇಲ್ಲ. ಅವ್ರದ್ದೊಂದು ಮಸಾಲೆ ದೋಸೆ.
ಅವ್ರದ್ದೊಂದು.
ಇವರು ಮೊಬೈಲಲ್ಲಿ ಬ್ಯುಸಿ ಫುಲ್ಲು, ತಿನ್ನೋದು ಬಿಟ್ಟು. ಎಸ್, ಇವಾಗ ಎಡಕಲ್ ಕೇವ್ಸ್ ಕಡೆ ಹೋಗ್ತಾ ಇದ್ದೀವಿ ನಾವು. ನೋಡಿ, ಇದೆ ಎಡಕಲ್ ಕೇವ್ಸ್, ಇದು ಎಂಟ್ರೆನ್ಸು. ಸೊ ಎಂಟ್ರಿ ಆಗ್ತಾ ಇದ್ದೀವಿ ಈಗ ಎಡಕಲ್ ಕೇವ್ಸಿಗೆ. ಸೊ ಇಲ್ಲೆಲ್ರಿಗೂ ಚಿಪ್ಸ್ ಕೊಡ್ತಾ ಇದ್ದಾರೆ ಸ್ಯಾಂಪಲ್ಗೆ.
ಮಾಡ್ತಾರೆ.
ಹೌದು, ಸೂಪರ್, ಸಖತ್ತಾಗಿದೆ. ಬನಾನ ಚಿಪ್ಸು ಸೂಪರ್ ಆಗಿದೆ ನೋಡಿ. ಉಮ್ಮು. ಎಸ್, ಒಂದು ರೌಂಡ್ ಬಂದ ಎಲ್ಲರಿಗೂ ಸುಸ್ತಾಗಿದೆ. ಎಸ್, ನಂಗಂತೂ ಸುಸ್ತಾಯ್ತು ಒಂದು ರೌಂಡ್ ಬಂದು. ಹಾಂ ಅಪ್ಪಾಜಿ, ಆದರೂ ಹೋಗಲೇಬೇಕು, ಕೇವ್ ನೋಡಲೇಬೇಕು. ಎಡಕಲ್ ಕೇವ್ ಬನ್ನಿ ನೋಡೋಣ. ಆಲ್ಮೋಸ್ಟ್ ತುಂಬ ಜನ ಬೆಳಗ್ಗೆನೆ ಹೋಗಿ ಬಂದಿದ್ದಾರೆ, ಎಲ್ಲ ಈಗ ರಿಟರ್ನ್ ಬರ್ತಾ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ ಅಷ್ಟೇ. ಇನ್ನು ಇವಾಗ ಹೋಗಲಿಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ, ಬರಲಿಕ್ಕೆ ತುಂಬ ಈಸಿ. ಇಲ್ಲಿ ನೋಡಿ, ಒಂದು ಗ್ರೂಪ್ನವ್ರು ಒಂದೇ ಥರ ಕಲರ್ ಹಾಕೊಂಡಿದ್ದಾರೆ, ಪಿಂಕ್ ಕಲರ್ ಕ್ಯಾಪ್.
ಅವರಿಬ್ರು ಅವ್ರ ತೋಲೆ ಇದ್ದಾರೆ. ಏಯ್ ಧನುಷ.
ಏ, ಇಲ್ಲಿ ಒಂದು ರೋಡ್ ಉಂಟು ಮಾರ. ಇಲ್ಲಿ ಪ್ಲೇಸ್ ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಫುಲ್ ಕ್ಲೀನ್ ಇದೆ, ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಿಮಗೆ ಸುಸ್ತಾದರೆ ಕುಡಿಲಿಕ್ಕೆ ಜ್ಯೂಸ್ ಇದೆ, ಹಣ್ಣಿದೆ, ಫ್ರೂಟ್ಸ್ ಇದೆ. Wonder world reality rider experience. ಓಹೋ, ಇಲ್ಲಿ ಗೇಮಿಂಗ್ ಝೋನ್ ಇದೆ. ಇಲ್ಲಿಂದ ಒಳ್ಳೆ ವ್ಯೂಸ್ ತೋರಿಸ್ತದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಸು. ತುಂಬ ಖುಷಿ ಆಗ್ತದೆ ಹೋಗಲಿಕ್ಕೆ. ಸ್ವಲ್ಪ ಹತ್ತಬೇಕು ಏರು, ಅದೇ ಸುಸ್ತಾಗತ್ತೆ. ಹತ್ತಬೇಕು ಅನ್ನೋದನ್ನು ಬಿಟ್ಟರೆ ಮತ್ತೆಲ್ಲ ಓಕೆ, ತುಂಬ ಚೆನ್ನಾಗಾಗತ್ತೆ. ಇನ್ನೆಷ್ಟು ದೂರ ಇದೆ ಅಂತ ಗೊತ್ತಿಲ್ಲ, ನೋಡೋಣ.
ಓ ಮೈ ಬಾಯ್,
ಇನ್ನೆಷ್ಟು ದೂರ ಇದೆಯೋ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಇವಾಗ ಔಟ್ ಆಫ್ ಸ್ಟೇಟು ಟೂರ್ ಬಂದಿರೋದು, ಟ್ರಿಪ್ ಬಂದಿರೋದು ಫ್ರೆಂಡ್ ಜೊತೆ. ಅದರಲ್ಲೂ ಔಟ್ ಆಫ್ ಸ್ಟೇಟಲ್ಲಿ ಕೇರಳ ಫಸ್ಟ್ ಟೈಮು. ಸೊ ಕೇರಳ ತುಂಬ ಚೆನ್ನಾಗಿದೆ, ಟೂರಿಸಮ್ಗೆ ಸೂಪರ್ ಪ್ಲೇಸು. ಏನಂತೀರಾ ಗಾಯ್ಸ್? ಯಾರೂ ಇದಿಲ್ಲ, ಆ್ಯಕ್ಟಿವ್ ಇಲ್ಲ, ಯಾಕಂದರೆ ಎಲ್ಲರಿಗೂ ಸುಸ್ತಾಗಿದೆ ಅಂತೆ. ಎಸ್, ಆಲ್ಮೋಸ್ಟ್ ಕೇವ್ ಹತ್ರ ಬಂದ್ವಿ. ಈಗ ಕೇವ್ ಹತ್ರ ಹತ್ರ ಇದ್ದೀವಿ. ಇಲ್ಲಿ ಟಿಕೆಟ್ ಮಾಡಬೇಕಾ?
ಏ ಒಂಜಿ ಬಾಲೆ.
ನೋಡಿ, ಅಡಲ್ಟಿಗೆ 50 ರುಪೀಸು, ಚಿಲ್ಡ್ರನಿಗೆ 30 ರುಪೀಸು. ಫೋಟೋಶೂಟ್ ಆದರೆ 100. ನೋಡಿ ಈ ರೀತಿ ಇದೆ. ಪ್ಲಾಸ್ಟಿಕ್ ಬ್ಯಾನ್ ಏರಿಯಾ ಅಂತೆ, ಪ್ಲಾಸ್ಟಿಕ್ ತಗೊಂಡೋಗಂಗಿಲ್ಲ. ಒಂದು ವೇಳೆ ಪ್ಲಾಸ್ಟಿಕ್ ಬಾಟ್ಲಿ ಬೇಕಿದ್ರೆ ನೀವು 20 ರುಪೀಸು ಡೆಪಾಸಿಟ್ ಮಾಡಬೇಕಾಗತ್ತೆ. ಮತ್ತು ನಿಮಗೆ ಅದು ಅಮೌಂಟು ರಿಟರ್ನ್ ಆಗುತ್ತೆ. ನಿಮಗೆ ರಿಟರ್ನ್ ಬರುವಾಗ ಅದು ಕೊಟ್ಟಿದ್ದರೆ, ಚೀಟಿ ಕೊಟ್ಟರೆ ಅದು ನಿಮಗೆ ಅಮೌಂಟು ರಿಟರ್ನ್ ಮಾಡ್ತಾರೆ. ಸೊ ಇದು ಇವಾಗ ಕೇವ್ ಎಂಟ್ರಿ. ಇಲ್ಲಿಂದ ಮತ್ತೆ ಇನ್ನು ಸ್ಟೆಪ್ಸ್ ಹೊತ್ಕೊಂಡು ಮೇಲೆ ಹೋಗಬೇಕು. ಸೊ ಅಲ್ಲಿ ಅಲ್ಲಿ ಬರ್ತದೆ ಅನಿಸುತ್ತೆ ಕೇವು, ನೋಡೋಣ. ಇದ್ದಾರೆ ಈಗ.
ಏರು ಕೊರ್ನ ಕಾಸು.
ಇದು ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ.
ನೋಡಿ, ಇದೇ ಟಿಕೆಟು. ಸೊ ಒಬ್ರಿಗೆ 50 ರೂಪಾಯಿ. ಸೊ ನಾವು ಒಟ್ಟು 7 ಜನ ಇದ್ದೀವಿ, 350 ರೂಪಾಯಿ. ಹೋಗುವ ಬನ್ನಿ. ಕಾವ್ಯ, ಟಿಕೆಟ್ ಹಿಂದಿನ ಬ್ಯಾಗಲ್ಲಿ ಇಟ್ಕೊ, ಹೋಗುವ.
ನೋಡಿ, ಇಲ್ಲಿ ಟಿಕೆಟ್ ವೆರಿಫಿಕೇಶನ್ ಮಾಡಿ, ವೆರಿಫೈ ಮಾಡಿ ನಿಮಗೆ ಒಳಗೆ ಕಳಿಸ್ತಾರೆ, ಹಾಗೆ ಕಳಿಸಲ್ಲ. ನೋಡಿ,
ನಮ್ಮದು ಭಟ್ರು.
ಯಾವುದು, ಯಾವ ಬಾಯ್ಸ್ ಇವರು? ಕುಟ್ಟಿಗುಡಿ, ಕಟ್ಟೆಕಡ, ಕಟ್ಟೆಕಡ ಬಾಯ್ಸ್, ತಟ್ಟೆ, ತಟ್ಟೆಕಡ. ನೋಡಿ, ಎಂಟ್ರೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಇಷ್ಟೊತ್ತರಿಗೆ ರಸ್ತೆ ಹತ್ಕೊಂಡು ಬಂದಿದ್ದಾಯ್ತು, ಇವಾಗ ಮೆಟ್ಲು ಹತ್ತೋ ಕೆಲಸ ನಮ್ಮದು. ಹಾ, ನೋಡಿ, ಕೇವ್ಸ್ ಹತ್ರ ಬರ್ತಾ ಇದ್ದೇವೆ. ಕೇವ್ಸ್ ತೊಲೆ. ಹಾ, ಅವೇ ಕೇವ್ಸ್ ಅಲ್ಲಿದೆ, ಬನ್ನಿ ಹೋಗೋಣ. ಡೌನ್ ಯಾವ ರೀತಿ ಇದೆ. ಸೊ ಆ ಡೌನಿಂದ ಹತ್ಕೊಂಡು ಹೀಗೆ ಬಂದು ಇಲ್ಲಿ ಹೋಗಬೇಕು ಮೇಲೆ.